ಆ ಕಥೆಯ ಆರಂಭವೇ ಹೀಗಿದೆ. ಈ ಸಲದ ರಜದಲ್ಲಿ ನಾನು ರಾಮಸ್ವಾಮಿಯ ಗ್ರಾಮಕ್ಕೆ ಹೋಗಿದ್ದೆ. ಒಂದು ಸಂಜೆ ನಾವು ಕುಳಿತಿದ್ದ ಸ್ಥಳದ ಪಕ್ಕದಲ್ಲಿ ಕೆರೆಯ ನೀರು ಗದ್ದೆಯ ಮೇಲೆ ಹಾಯ್ದು ಸಣ್ಣ ಕಾಲುವೆಯಾಗಿ ಹರಿಯುತ್ತಿತ್ತು. ನಮ್ಮ ಎದುರಿಗೆ ಹೊಲಗಳ ಅಂಚಿನಲ್ಲಿ ಒಂದು ಹಸಿರು ಚೌಕ ಕಾಣುತ್ತಿತ್ತು. ನಾನು ರಾಮಸ್ವಾಮಿಗೆ, ಈ ಸ್ಥಳ ಬಹಳ ಚೆನ್ನಾಗಿದೆ, ಯಾರೋ ಅಲ್ಲಿ ಆ ತೋಪನ್ನು ಮಾಡಿಸಿದ್ದಾರೆ, ಇಲ್ಲಿ ಈ ಚೌಕದಲ್ಲಿ ನಾಲ್ಕು ಮೂಲೆಗೆ ನಾಲ್ಕು ಮರವನ್ನು ಮಧ್ಯೆ ಇನ್ನೊಂದನ್ನು ನಡೆಸಿ ಪಂಚವಟಿಯನ್ನು ಮಾಡಿಸಿದ್ದಾರೆ ಎಂದೆನು. ರಾಮಸ್ವಾಮಿ, ಅದು ನಿಜ, ಇಲ್ಲಿ ನಮ್ಮೂರ ನಾಯಿಂದನ ಮಗ ವೆಂಕಟಶಾಮಿಯ ಗೋರಿ ಇದೆ. ಮಧ್ಯದ ಆ ಬೇವಿನ ಮರ ಅವನ ಗೋರಿಯ ತಲೆಯಲ್ಲಿ ನೆಟ್ಟಿರತಕ್ಕದ್ದು. ಅವನು ತೀರಿ ಹೋಗುವಾಗ ತನ್ನನ್ನು ಇಲ್ಲಿಯೇ ಹೂಳಬೇಕೆಂದು ಕೇಳಿದ. ಆ ಹೊಲ ಅವರ ತಂದೆಯದು. ಮಗನ ಇಷ್ಟ ನಡೆಸೋಣ ಅಂತ ಅವನ ತಂದೆ ಅವನ ಶವವನ್ನು ಇಲ್ಲಿ ಹೂಳಿಸಿ ಈ ಮರಗಳನ್ನು ಇಲ್ಲಿ ನಡೆಸಿದ. ಅದು ಒಂದು ಪ್ರೇಮದ ಕತೆ ಎಂದನು. ನಾನು ಪ್ರೇಮದ ಕಥೆಯೇ ನನಗೆ ಹೇಳಬಾರದೆ ಎಂದೆನು. ರಾಮಸ್ವಾಮಿ ಆ ಕಥೆಯನ್ನು ನನಗೆ ಹೇಳಿದನು. ವೆಂಕಟಶಾಮಿ ನನಗಿಂತ 10 ವರ್ಷ ದೊಡ್ಡವನು. ಸ್ಕೂಲಿಗೆ ಹೋಗುತ್ತಿದ್ದಾಗಲೂ ಅವನಿಗೆ ಓದಿನಲ್ಲಿ ಮನಸ್ಸಿಲ್ಲ. ತಂದೆಯ ಹಾಗೆ ಹಡಪವನ್ನು ತಗಲಿ ಹಾಕಿಕೊಂಡು ಕಸುಬು ಮಾಡುವುದರಲ್ಲಿ ಆಸಕ್ತಿ. ಕೈ ಬೇರೆ ನಯವಾಗಿತ್ತು. ತಂದೆ ಅವನನ್ನು ಅವನ ಇಷ್ಟದಂತೆ ಬಿಟ್ಟಿದ್ದನು. ಹೀಗೆ ಇರುತ್ತಿರುವಾಗ ನಮ್ಮೂರಿಗೆ ಒಂದು ದೊಂಬರ ಗುಂಪು ಬಂದಿತ್ತು. ನಾವು ಹುಡುಗರು, ನಮಗೆ ಸ್ವರ್ಗವೇ ಭೂಮಿಗೆ ಇಳಿದು ಬಂದಂತೆ ಉತ್ಸಾಹ. ಅಂತೂ ದೊಂಬರು ಬಂದದ್ದೊಂದು ನಮ್ಮ ಗ್ರಾಮದಲ್ಲಿ ದೊಡ್ಡ ಹಬ್ಬದಂತೆ ಆಯಿತು. ಆಟ ಎಷ್ಟು ಚೆನ್ನಾಗಿತ್ತು ಎಂದು ನಾನು ಹೇಳುವುದಿಲ್ಲ, ನಮಗೆಲ್ಲ ಬಹಳ ಚೆನ್ನಾಗಿಯೇ ಇತ್ತು. ಎಲ್ಲರಿಗೂ ಬಹಳ ಆಶ್ಚರ್ಯವಾದದ್ದು ಆ ದೊಂಬರ ಹುಡುಗಿ ಚಕ್ರ ಸುತ್ತುತ್ತಿದ್ದ ರೀತಿ. ದೊಂಬರ ಹೆಣ್ಣು ಆ ದಿನ ಗಡೆಯನ್ನು ಏರಿದಾಗ ನನಗಂತೂ ಎಲ್ಲೋ ಆಕಾಶವನ್ನೇ ಮುಟ್ಟಿಬಿಟ್ಟಳು ಎಂಬಂತೆ ಕಂಡಿತು. ಮೈಗೆ ಒತ್ತಿಕೊಂಡಂತಿರುವ ಸೀರೆಯನ್ನು ಬಿಗಿಯಾಗಿ ಉಟ್ಟು, ಬಿಗಿಯಾದ ಕುಪ್ಪಸ ತೊಟ್ಟು, ನಡುವಿಗೆ ಬಲವಾದ ಪಟ್ಟಿಯೊಂದನ್ನು ಕಟ್ಟಿ ನಾನಾ ರೀತಿಯ ಸಾಮು ಮಾಡಿ ತೋರಿಸಿ ಕೊನೆಗೆ ಚಕ್ರವನ್ನು ಸುತ್ತಿದಳು. ವೇಗ ಹೆಚ್ಚಾದಾಗ ನೋಡುತ್ತಿದ್ದವರು ಏನಾಗುವುದು ಎಂದು ಭೀತಿಯಿಂದ ಉಸಿರು ಬಿಗಿ ಹಿಡಿದುಕೊಂಡರು. ಒಳಗೊಳಗೇ ಸದ್ಯ ಇವಳು ಇಳಿದು ಬಂದರೆ ಸಾಕು ಎಂದುಕೊಂಡರು. ಅವಳ ತಮ್ಮ ಒಂದು ಕಡೆ ನಿಂತು ಸಣ್ಣ ಡೋಲು ಬಡಿಯುತ್ತಿದ್ದನು. ಅವಳ ತಂದೆ ಒಂದು ಕಡೆ ಕುಳಿತು ದೊಡ್ಡ ಡೋಲು ಬಡಿಯುತ್ತಿದ್ದನು. ಅವಳ ತಾಯಿ ಅವನ ಪಕ್ಕದಲ್ಲಿ ಕುಳಿತು ಮಗಳ ಕಡೆ ನೋಡುತ್ತಿದ್ದಳು. ಬಹಳ ಹೊತ್ತಿನ ನಂತರ ಊರಿನ ಗೌಡ ದೊಂಬರ ಯಜಮಾನನಿಗೆ, ಸಾಮು ಸಾಕು ಬಿಡು ಎಂದನು. ನಾನು ಆಗ ಇನ್ನೂ ಎಳೆಯವನು, ಆದರೆ ನನಗೂ ಅವಳ ದಟ್ಟಿಯ ವೇಷವನ್ನು ನೋಡಬೇಕು ಎನಿಸುವಂತಿತ್ತು. ವಯಸ್ಸಿನವರ ಮಾತನ್ನು ಹೇಳಬೇಕಾದ್ದೇನು, ದೊಡ್ಡ ಹುಡುಗರು ಆಮೇಲೆ 3 ದಿನ ಆ ಹುಡುಗಿಯನ್ನು ಬಿಟ್ಟು ಬೇರೆ ವಿಷಯಕ್ಕೆ ಹೋಗಲೇ ಇಲ್ಲ.